ಮೂರ್ನಾಡು ಬಲಮುರಿ ಪಾರಾಣೆ ನಾಪೋಕ್ಲು ಸಂಪರ್ಕಿಸುವ ರಸ್ತೆಯ ಅಭಿವೃದ್ಧಿ ಕಾಮಗಾರಿಗೆ ಪಾರಾಣೆಯಲ್ಲಿ ಶಾಸಕರು ಹಾಗೂ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದ ಎ ಎಸ್ ಪೊನ್ನಣ್ಣ ಅವರು ಭಾನುವಾರ ಭೂಮಿ ಪೂಜೆ ನೆರವೇರಿಸಿದರು. ಸುಮಾರು ಎರಡು ಪಾಯಿಂಟ್ ಏಳು ಐದು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಕೈಗೊಂಡಿರುವ ಕಾಮಗಾರಿಗೆ ಪಾರಾಣೆ ಗ್ರಾಮ ಪಂಚಾಯಿತಿಯ ಕೈಕಾಡು ಗ್ರಾಮದ ನಾಯಕಂಡ ಮನೆಯ ಬಳಿ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದ ಶಾಸಕರು, ಲೋಕೋಪಯೋಗಿ ಇಲಾಖೆಯ ಅಧೀನದಲ್ಲಿ ಈ ಕಾಮಗಾರಿಯನ್ನು ಕೈಗೊಳ್ಳಲಾಗ್ತಾ ಇದ್ದು, ಇಂಜಿನಿಯರ್ ಹಾಗೂ ಗುತ್ತಿಗೆದಾರರು ಕಾಮಗಾರಿ ಮಾಡುವ ಸಂದರ್ಭದಲ್ಲಿ ಗುಣಮಟ್ಟ ಕಾಯ್ದುಕೊಳ್ಳುವುದು ಅತಿ ಮುಖ್ಯ ಅಂತ ಹೇಳಿದರು. ಸಾರ್ವಜನಿಕರ ಅನುಕೂಲಕ್ಕಾಗಿ ತಾನು ಈ ರಸ್ತೆ ಅಭಿವೃದ್ಧಿಗೆ ಮುಖ್ಯಮಂತ್ರಿಗಳ ವಿಶೇಷ ಅನುದಾನವನ್ನು ತಂದಿದ್ದು, ಇದರ ಸಂಪೂರ್ಣ ಸದುಪಯೋಗ ಈ ಭಾಗದ ಸಾರ್ವಜನಿಕರಿಗೆ ಹಾಗೂ ಈ ರಸ್ತೆಯನ್ನು ಬಳಸುವ ಎಲ್ಲ ಬಳಕೆದಾರರಿಗೆ ಲಭಿಸುವಂತಾಗಬೇಕು ಹಾಗೂ ಗುಣಮಟ್ಟ ಕಾಯ್ದುಕೊಳ್ಳುವಲ್ಲಿ ವಿಶೇಷ ಗಮನಹರಿಸಬೇಕೆಂದು ತಾಕೀತು ಮಾಡಿದರು.
ನಮ್ದೆಲ್ಲ ಬೇಡ ಬಿಡಿ.
ಮತ್ತು ಪಿ ಡಬ್ಲ್ಯೂ ಡಿ ಇಲಾಖೆಯಿಂದ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಮಳೆ ಹಾನಿ ಇಂದ ಉಂಟಾದಂಥ ರಸ್ತೆಗಳಿಗೆ ತೊಂದರೆಯನ್ನು ಬಗೆಹರಿಸಲಿಕ್ಕೆ ಫಿಫ್ಟಿ ಫಿಫ್ಟಿ ಫೋರ್ ಅಡಿಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ವಿಶೇಷ ಕಾಳಜಿಯನ್ನು ವಹಿಸಿ ನಮಗೆ ಒಟ್ಟಾರೆ ನೂರ ಹತ್ತು ಕೋಟಿ ರೂಪಾಯಿಯಷ್ಟು ಅನುದಾನವನ್ನು ಮತ್ತು ಕಾರ್ಯಕ್ರಮವನ್ನು ಕೊಟ್ಟಿದ್ದಾರೆ. ಬರೀ ಪಿ ಡಬ್ಲ್ಯೂ ಡಿ ರಸ್ತೆ ಅಂದರೆ ರಾಜ್ಯ ಹೆದ್ದಾರಿ ಮತ್ತು ಜಿಲ್ಲಾ ಮುಖ್ಯ ರಸ್ತೆ ನೂರ ಹತ್ತಕ್ಕಿಂತ ಜಾಸ್ತಿನೇ ಆಗಿರ್ಬೋದು, ಇಂಜಿನಿಯರ್ ಅವರಿದ್ದಾರೆ. ಅದರಲ್ಲಿ ಒಂದು ಭಾಗ ಇಪ್ಪತ್ತು ಕೋಟಿ ರೂಪಾಯಿಯನ್ನ ಮಳೆಹಾನಿ ಅಂತ ವಿಶೇಷವಾಗಿ ಕೊಟ್ಟು ಅದರ ನಾವು ಒಂದು ಕಾರ್ಯಕ್ರಮಗಳನ್ನು ರೂಪಿಸಿ ಇವತ್ತು ಕಾರ್ಯಯೋಜನೆಯನ್ನು ರೂಪಿಸಿ ಇವತ್ತು ಜಾರಿಗೊಳಿಸ್ತಾ ಇದ್ದೀವಿ ಮಡಿಕೇರಿ ತಾಲೂಕಿನಲ್ಲಿ. ಪೊನ್ನಂಪೇಟೆ ಮತ್ತು ವಿರಾಜಪೇಟೆ ತಾಲೂಕಿನಲ್ಲಿ ಈಗಾಗಲೇ ಬಹುತೇಕ ಕಾಮಗಾರಿ ಚಾಲನೆಯಲ್ಲಿದೆ, ಕೆಲವು ಪೂರ್ಣಗೊಳ್ಳುವಂಥ ಹಂತದಲ್ಲೂ ಕೂಡ ಇದೆ. ಅದರ ಉದ್ಘಾಟನೆ ಕಾರ್ಯಕ್ರಮಗಳು ಮಾಡ್ತಾ ಇದ್ದೀವಿ. ಆದರೆ ಮಡಿಕೇರಿ ತಾಲೂಕಿನಲ್ಲಿ ಬಲಮುರಿ ಪಾರಾಣೆ ರಸ್ತೆ ಅಂದರೆ ಮೂರ್ನಾಡಿಂದ ಬರುವಂಥ ರಸ್ತೆ ಮತ್ತು ಬೊಳ್ಳಮಾಡು ನಾಪೋಕ್ಲು ಕಡಂಗದಿಂದ ಬರುವಂಥ ರಸ್ತೆಯಲ್ಲಿ ಒಂದು ಮೂರು ಕಿಲೋಮೀಟರ್ನಷ್ಟು ಅಗಲೀಕರಣ, ಮೂರು ಮೂರು ಮೀಟರ್ ಇರುವಂಥ ಸಣ್ಣ ರಸ್ತೆ ಇದು. ಅದನ್ನು ಈಗ ಐದೂವರೆ ಮೀಟ್ರಿಗೆ ಅಗಲಿಕ ಅಗಲೀಕರಣವನ್ನು ಮಾಡಿ ಈ ಮೂರು ಕಿಲೋಮೀಟರಷ್ಟು ಆ, ಮರು ಡಾಂಬರೀಕರಣ ಮಾಡುವಂಥ ಒಂದು ಕಾರ್ಯಕ್ರಮ. ಎರಡು ರಸ್ತೆಗಳಲ್ಲೂ ಕೂಡ ಇವತ್ತು ನಾವು ಗುದ್ದಲಿ ಪೂಜೆ ಮೂಲಕ ಪ್ರಾರಂಭಿಸಿದ್ದೇವೆ. ಆ, ಗುಣಮಟ್ಟವಾಗಿ ಅತಿ ಶೀಘ್ರವಾಗಿ ಈ ರಸ್ತೆ ಕಾಮಗಾರಿ ಮುಗೀಲಿ ಅಂತೇಳಿ ನಾವೆಲ್ಲ ಕೂಡ ಪ್ರಾರ್ಥಿಸ್ತೇವೆ. ನನ್ನ ಪ್ರಾರ್ಥನೆ ಕೂಡ ಅದೇ ಆಗಿರ್ತದೆ. ಆ, ಬಹಳಷ್ಟು ಕಾಮಗಾರಿಗಳಿಗೆ ಆ, ಇನ್ನೂ ಚಾಲನೆ ಕೊಡುವಂಥದ್ದಿದೆ. ಕೆಲವು ಟೆಂಡರಲ್ಲಿದೆ, ಕೆಲವು ಟೆಂಡರ್ ಆಗಿ ಆ, ಗುತ್ತಿಗೆದಾರನ ಗುರುಸುವಂಥ ಹಂತದಲ್ಲಿದೆ. ಎಲ್ಲವನ್ನು ಆದ ಮುಗಿಸುವಂಥದ್ದು ಮಳೆಗಾಲಕ್ಕಿಂತ ಮೊದಲು ಆ, ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ ಆದಷ್ಟು ಮುಗಿಸ್ಲಿಕ್ಕೆ. ಆದರೂ ಬಹುತೇಕ ಅಂತೂ ಖಂಡಿತವಾಗಿ ಪ್ರಾರಂಭವಾಗಿ ಮುಕ್ತಾಯ ಆಗುತ್ತೆ ಪಿ ಡಬ್ಲ್ಯೂ ಡಿ ರಸ್ತೆಗಳು. ಮತ್ತು ಆಂತರಿಕವಾದಂಥ ನಮ್ಮ ಆ, ಗ್ರಾಮೀಣ ಭಾಗದ ರಸ್ತೆಗಳು ಆ, ಬಹಳಷ್ಟು ತೊಂದರೆ ಇದೆ, ಇಲ್ಲ ಅಂತ ಹೇಳಲಿಕ್ಕಾಗಲ್ಲ.
ಹೌದು ಹೌದು, ದಾರಿ ತೊಂದರೆ.
ಆದರೆ ಅದು ಎಷ್ಟು ಮಟ್ಟದಲ್ಲಿ ಕೆಲಸ ಮಾಡಿದ್ರು ಕೂಡ ಅದು ಎಲ್ಲವನ್ನ ಪೂರ್ಣಗೊಳಿಸ್ಲಿಕ್ಕೆ ಒಂದೇ ಸತಿ ಆಗೋದಿಲ್ಲ. ಮತ್ತೆ ಹದಿನೈದು ಇಪ್ಪತ್ತು ವರ್ಷದಿಂದ ಆ, ರಸ್ತೆ ದುರಸ್ತಿ ಆಗದೆ ಇರುವಂಥದ್ದನ್ನ ಒಂದು ವರ್ಷದಲ್ಲಿ ಎರಡು ವರ್ಷದಲ್ಲಿ ಮಾಡಿ ಅಂತ ಹೇಳಿ.
ಲಕ್ಷ್ಮಿ ನಿಂಗೆ ಈ ಜಗತ್ತಲ್ಲಿ ನಿಂದಾನ ಉಂಟು. ನಿಂಗಡ ಬೈಯಲ್ಲಿ ಎಕ್ಕೋಲು ನಿಧಿತಿ ನಿಂಗ ನಿಂಗಡ ಕ್ಷೇತ್ರದಲ್ಲಿ ಕೆಲಸ ಮಾಡಕು, ನಿಂಗಡ ಪಾ ಅಸೆಂಬ್ಲಿಲಿ ಕೆಲಸ ಮಾಡಕು, ಎಲ್ಲಾ ತರತರ ಕೆಲಸ ಮಾಡಕು. ನಿಂಗೆ ನಲ್ಲವರ ಕಾಲದಲ್ಲಿ ನಲ್ಲವರ ನ್ಯಾಯತನ ನಿಂಗ ಕೊಡ್ಪಂತವ್ರ ಶಕ್ತಿ ಆ ಮಾತಾಯಿ ತರಡನಿಂದ ನಂಗೆ ಊರ್ ಕನ್ನಡ ಪರ ಆಯ್ತು ಬಿಡು.
ಒಳ್ಳಂಗ್ಲು ಬರೀ ದಂಡೆ ತಕ್ಕ ಮಲಿ ಟೂ ಮಿನಿಟ್ ಅಂದ್ರೆ ಎಮ್ ಎಲ್ ಎ ಅರ್ಜೆಂಟ್ ಉಂಟು. ಜನ ಸೈಡ್ ಬರೆಯೋಣ ಎಲ್ಲಾರ್ನು ಎಲ್ಲಾರ್ನು.
ಕಾಲത്ത് ತಿಂಗಲತ್ತ ತಿಂಗತ್ತೆ ಆಚೆಲತ್ತೆ ಆಚೆಲೆ ನಲ್ಲೋರಾಚೆ ನಾರಾಚೆ ನಂಗ ಊರ್ಕಾರಳು ಇಲ್ಲವಳು ಬೆಂದಳು ರಾಜಕೀಯಕಾರಳು ಇಲ್ಲಿ ಬಂತು ಕೂಡಿನ ಉದ್ದೇಶ ನಾಪೋಕ್ಲನಿಗೆ ವಿರಾಜಪೇಟೆಗೆ ಉಳ್ಳ ಮುಖ್ಯ ರಸ್ತೆನ ಚಾಯ್ ಕೊಟ್ಟುಕೊಳ್ಳಂತವ್ರ ಅಭಿಪ್ರಾಯ. ಹಾಗೆ ನಂಗಡ ಅಜ್ಜಿ ಕುಟೀರ Ponnanna M L A Virajpet ಕ್ಷೇತ್ರತ್ರ ಐಂಗ ಇಂದು ಬಂದಿತ್ತು ಇಲ್ಲಿ ಉದರಿ ಪೂಜೆ ಮಾಡಿ ಐಂಗಡ ಕಾರ್ಯ ನಂಗಡ ಕೊಡಗು ದೇಶಕ್ಕೆ ಅಲ್ಲತ್ತೆ ಇಡೀ ಕರ್ನಾಟಕದಲ್ಲಿ ಐಂಗಡ ಪೆದ ಭಾರಿ ಮೆನ್ಯಲು ಉಂಡು. ನಿನ್ನಾನ್ ಕಮನಿಯಾನ್ ಕಾಯ್ತು ஒரு ನಿಯೋಗ போಯ್ತು ನಂಗಡ ಮೈಸೂರು ಬ್ಯಾಂಗ್ಳೂರು ಕೊಡವ ಸಮಾಜ ಶ್ರೀಮಾನ್ ಪೊನ್ನಣ್ಣಂಗೆ ஒரு ಮಂತ್ರಿ ಪದವಿ ಕೊಡ್ಕೊಂಡು ನೀನು ಅದು ನಂಗಡ ಆ ಮಹಾಲಕ್ಷ್ಮಿಯ ದಯത്തിൽ ಇಲ್ಲಿ ಬಂತ ಇಂಥವ್ರ ಕಾರ್ಯ ನೆರವೇರಿಸಿಟ್ಟಾಂಗ. ನಿಂಗಕ್ಕೆ ಆ ಕಾವೇರಿ ಈಶ್ವರ ಗಿತ್ತಪ್ಪ ಬೈತೂರ್ಕಾರರು ಮಕ್ಕಿ ಸಾರ್ತಾವು ಮಲೆ ತಮ್ರಾನ್ ಅಲ್ಲತ್ತ ನಂಗಡ ಮಕ್ಕೋಟ್ ಮಹಾಲಕ್ಷ್ಮಿ ಕೋಡಾಳತ್ತ ಭದ್ರಕಾಳಿ ದೇವಿ ಅನ್ನನೆ ಬಲಭಾಗത്തിലുಳ್ಳಂಥ ಆ ನಂಗಡ ಅನ್ನಪೂರ್ಣೇಶ್ವರಿ ನಂಗಡ ಮಂದತ್ತಮ್ಮೆ ತಾಯಿ ನಿಂಗಕ್ಕೆ ಇನ್ನೂ ದುಂಬ ಪುರುಡು ತಂತು ಆ ಕಾರ್ಯತನ ಪ್ರತಿಯೊಂದು ಹಳು ನಿಂಗಕ್ಕೆ ಆ ದೇವಾದ ದೇವತೆ ನಿಂಗಕ್ಕೆ ಸಹಾಯ ಮಾಡೋಣ ಎಂದು ನಾನು ಈ ಸಂದರ್ಭದಲ್ಲಿ ಇಲ್ಲಿ ಕೂಡ ನಂಗಡ ಎಲ್ಲಾಡ ಒಕ್ಕಡ ಗುರು ಕಾರಣಗಳು ಆ ಆದಿಮಾತೆ ಕಾವೇರಿ ನಿಂಗಕ್ಕೆ ನಲ್ಲದು ಮಾಡಿ ಎಂದು ನಾನು ಈ ಪರವಾಗಿ
ಶಾಸಕರು ಭೂಮಿ ಪೂಜೆಗೆ ತೆರಳುವ ಸಂದರ್ಭದಲ್ಲಿ ಸ್ವಾಮಿ ಕೊರಗಜ್ಜನ ಕೋಲದಲ್ಲಿ ಪೂಜೆ ಸಲ್ಲಿಸಿ ಆಶೀರ್ವಾದ ಪಡ್ಕೊಂಡ್ರು. ಬಳಿಕ ತಮ್ಮ ಪೂರ್ವ ನಿಗದಿತ ಕಾರ್ಯಕ್ರಮಗಳಲ್ಲಿ ತೊಡಗಿಸಿಕೊಂಡ್ರು. ಈ ಸಂದರ್ಭ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಧರ್ಮಜ ಉತ್ತಪ್ಪ, ಡಿಸಿಸಿ ಉಪಾಧ್ಯಕ್ಷ ಎಂಎಚ್ ಅಬ್ದುಲ್ ರೆಹಮಾನ್, ನಾಪೋಕ್ಲು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಇಸ್ಮಾಯಿಲ್, ಪಾರಾಣೆ ಪಂಚಾಯಿತಿ ಅಧ್ಯಕ್ಷ ಪಾಡೆಯಂಡ ಕಟ್ಟಿ ಕುಶಾಲಪ್ಪ, ನಿವೃತ್ತ ಸೇನಾನಿ ನಾಯಕಂಡ ಬೋಪಣ್ಣ, ಪಾಡೆಯಂಡ ಜಿ ಮುತ್ತಪ್ಪ, ತಾಲೂಕ್ ಪಂಚಾಯಿತಿ ಮಾಜಿ ಸದಸ್ಯ ಬೊಳ್ಳಚೆಟ್ಟಿರ ಸುರೇಶ್, ನಾಯಕಂಡ ಮುತ್ತಪ್ಪ, ಕಾಂಗ್ರೆಸ್ ಮುಖಂಡರು, ಪಕ್ಷದ ಪ್ರಮುಖರು ಹಾಗೂ ಸ್ಥಳೀಯರು ಪಾಲ್ಗೊಂಡಿದ್ದರು. KODAGU CHANNEL news, Duggala Sadananda, Napoklu.